ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ, ಪಾಠಶಾಲಾ, ಪಾಠಶಾಲಾ. ಓ, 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 ಓ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ. ಎಲ್ಲರೂ ಒಂದೇ ಇಲ್ಲಿ, ಮೇಲೂ ಕೀಳಿಲ್ಲ. ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ ಮೊದಲ ಶಾಲೆ, ತಾಯಿನೇ ಗುರುವು. ತಾಯಿಗೂ ಪಾಠ ಹೇಳಿದ ಗುರುವೇ ಅರಿವು. ಎಲ್ಲ ದಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮದು, ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು. ಪಾಠಶಾಲಾ, ಪಾಠಶಾಲಾ. ಹೇಗೆ ಕಂಡಿದ್ದಿಲ್ಲಿ, ಜೊತೆಯಾಗಿ ಹಂಚಿ ತಿಂದಿದ್ದಿಲ್ಲಿ, ಹಿರಿಯರಿಗೆ ತಲೆಬಾಗಿ ನಿಂತಿದ್ದಿಲ್ಲಿ, ಬದುಕುವ ರೀತಿ ಕಲಿತಿದ್ದಿಲ್ಲಿ. ಶಿಕ್ಷಣ ಶಿಕ್ಷೆ ಅಲ್ಲ, ನಮ ಕಾಯುವ ರಕ್ಷೆ. ಪುಸ್ತಕ ಹಿಡಿದ ಕೈ ಸರಿದಾರಿಯ ನಕ್ಷೆ.
ಇಂದು ನಮ್ಮ ಈ ಶಾಲೆಯು ಜ್ಞಾನದ ಗೂಡು. ಜ್ಞಾನದ ಪುಟ್ಟ ಗೂಡಿಗೆ ನೀವೆಲ್ಲರೂ ನೂರಾರು ಕನಸುಗಳನ್ನು ಹೊತ್ತು ಬಂದವರು. ಇದೀಗ ಈ ಪುಟ್ಟ ಗೂಡನ್ನು ತೊರೆದು ಹೋಗುವ ಸಮಯ ಬಂದಿದೆ. ಅದು ಒಂದು ಕಡೆ ದುಃಖ, ಇನ್ನೊಂದು ಕಡೆ ಖುಷಿ. ಈ ಸುಂದರ ನೆನಪುಗಳ ಗೋಪುರದ ಜೊತೆಗೆ ಒಂದು ಕೊಡುಗೆಯೂ ಇರಲೆಂದು ಈ ಬೀಳ್ಕೊಡುಗೆ ಸಮಾರಂಭವನ್ನ ಇಂದು ಆಯೋಜಿಸಿದ್ದೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಹಾಗೂ ಶಾರದಾ ಪೂಜೆ ಹಾಗೂ ಸುಮಾರು ಹನ್ನೆರಡು ವರ್ಷಗಳ ಕಾಲ ಸತತ ಸೇವೆಯನ್ನ ಸಲ್ಲಿಸಿ ಬಿ ಒ ಆಫೀಸಿಗೆ ವರ್ಗಾವಣೆಯಾದಂಥ ಚಂದ್ರಪ್ಪ ಸರ್ ಹಾಗೂ ಅದೇ ರೀತಿ ಹನ್ನೆರಡು ವರ್ಷಗಳ ಕಾಲ ಸತತವಾಗಿ ನಮ್ಮ ಶಾಲೆಯಲ್ಲಿ ಸೇವೆ ಸಲ್ಲಿಸಿದಂತಹ ದೈಹಿಕ ಶಿಕ್ಷಣ ಶಿಕ್ಷಕರಾದಂತಹ ಶ್ರೀಯುತ ರಾಮಸಂಜೀವಯ್ಯ ಸರ್ ಅವ್ರಿಗೂ ಕೂಡ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಸುಂದರ ಕಾರ್ಯಕ್ರಮಕ್ಕೆ ಎಲ್ಲರನ್ನ ಆತ್ಮೀಯವಾಗಿ ಪ್ರೀತಿಯಿಂದ ನಲ್ಮೆಯಿಂದ ಸ್ವಾಗತಿಸ್ತಾ ಈ ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನದ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಎಲ್ಲರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಬೇಕು ಅಂತ ಸಮಾಜ ವಿಜ್ಞಾನ ಶಿಕ್ಷಕರಾದಂತಹ ಗಿರಿ ಸರ್ ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ಈ ಒಂದು ಸುಂದರ ಸಮಾರಂಭಕ್ಕೆ ನಮಸ್ಕರಿಸ್ತಾ, ಇಂದು ಎರಡು ಕಾರ್ಯಕ್ರಮಗಳನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಒಂದು ಹತ್ತನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಹಾಗೂ ಮತ್ತೊಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ನಮ್ಮ ಜೊತೆಯಲ್ಲೇ ನಾಲ್ಕಾರು ವರ್ಷಗಳ ಕಾಲ ವೃತ್ತಿ ಜೀವನವನ್ನು ನಡೆಸಿ ಕಚೇರಿಗೆ ವರ್ಗಾವಣೆಗೊಂಡಿರುವಂತಹ ಇಬ್ಬರು ಶಿಕ್ಷಕ ಮಹಾಶಯರನ್ನು ಇಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ. ಅಧ್ಯಕ್ಷತೆಯನ್ನು ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ರಮೇಶ್ ಅಣ್ಣನವರು ನೇತೃತ್ವವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮದ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ಅವರನ್ನು ಕೇಳ್ಕೊಂಡಾಗ ಭಾಳ ತುಂಬ ಪ್ರೀತಿಯಿಂದ ಒಪ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಎಲ್ಲರ ಪರವಾಗಿ ವೈಯಕ್ತಿಕವಾಗಿ ರಮೇಶ್ ಅಣ್ಣನವರಿಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ.
ಹಾಗೆ ಸ್ವಾಗತಿಸೋಣ.
ಈ ಕಡೆ ಈ ಕಡೆ ಕೊಡಪ್ಪ ನೀವು. ನಿಂಬೆಹಣ್ಣು ನೀನೊಂದು ತಗೊಳಪ್ಪ, ನೀನೊಂದು ಕೊಡಿ. ಕೊಡ ಅವ್ರಿಗೊಂದು.
ಈ ಕಡೆಯಿಂದ ಬಾ ವಿನಯ್.
ಇಲ್ಲಿ ಇಲ್ಲೊಂದು.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಶಾಂತಿಯ ಉಳಿಸು.
ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಕರುಣೆಯ ಬೆಳಕಲೆಮ್ಮ, ಬಾಳನು ಬೆಳಗಮ್ಮ.
ನಿನ್ನ ಕರುಣೆಯ ಬೆಳಗಲಮ್ಮ, ಬಾಳನು ಬೆಳಗಮ್ಮ.
ನಮ್ಮ ಕೋರಿಕೆ ಆಲಿಸಮ್ಮ.
ನಮ್ಮ ಕೋರಿಕೆ ಆಲಿಸಮ್ಮ.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಒಳ್ಳೆ ದಾರಿಯಲೆಮ್ಮ ನಡೆಸು, ವಿದ್ಯೆಯ ಕಲಿಸು.
ಒಳ್ಳೆ ದಾರಿಯ ನಡೆಸು, ವಿದ್ಯೆಯ ಕಲಿಸು.
ಆಸೆ ಪೂರೈಸು.
ಆಸೆ.
ಕಚೇರಿಯಲ್ಲಿ ಶಿಕ್ಷಣ ಸಂಯೋಜಕರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇರುವಂತಹ ಶ್ರೀಯುತ ಎ ಎನ್ ಚಂದ್ರಪ್ಪ ಸರ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಈಗ. ಅವರಿಗೆ ನಮ್ಮ ಎಲ್ಲ ಗಣ್ಯರು ಮತ್ತೆ ಮುಖ್ಯ ಶಿಕ್ಷಕರು ಅವರಿಗೆ ಒಂದು ಕಿರು ಸನ್ಮಾನವನ್ನ ಕೋರೇಗೌಡ ಸರ್ ಅವರು ಮಾತಾಡ್ಬೇಕು ಅಂತ ಕೇಳ್ಕೊಳ್ತಾರೆ.
ಇಲ್ಲಿ ಸೇರಿರುವಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಹಾಗೂ ಮುಖ್ಯ ಶಿಕ್ಷಕರೇ ಹಾಗೂ ಶಿಕ್ಷಕ ವೃಂದದವರೇ ಹಾಗೂ ಎಸ್ ಡಿ ಎಂ ಸಿ ಸದಸ್ಯರೇ ಹಾಗೂ ಚಂದ್ರಪ್ಪ ಸರ್, ಎಲ್ಲ ಶಿಕ್ಷಕ ವೃಂದದವರಿಗೆ ಸ್ವಾಗತಿಸುತ್ತಾ, ಇವತ್ತಿನ ದಿನ ಬೀಳ್ಕೊಡುಗೆ ಸಮಾರಂಭವನ್ನು ನಮ್ಮ ಮುತ್ತೇಗೆರೆ ಪ್ರೌಢಶಾಲೆ ಇಟ್ಕೊಂಡಿರೋದು ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ಇವತ್ತೇನು ಎಸ್ ಎಸ್ ಎಲ್ ಸಿ ಮಕ್ಕಳು ಗ್ರಾಮೀಣ ಪ್ರದೇಶದಲ್ಲಿ ಕುಂಠಿತ ಆಯ್ತಾ ಇದೆ. ದಯವಿಟ್ಟು ಎಸ್ ಎಲ್ ಸಿ ಮಕ್ಕಳು ಒಳ್ಳೆಯ ಉತ್ತಮ ಫಲಿತಾಂಶವನ್ನು ತೆಗೆದುಕೊಂಡು ಬರಲಿ ಅಂತ, ಈ ಸರಸ್ವತಿ ದೇವಿ ಹಾಗೂ ಶಿಕ್ಷಕರಿಗೆ ಒಳ್ಳೆಯ ಹೆಸರು ತರಲಿ ಅಂತ ಹೇಳ್ತಾ ನಿಮ್ಮ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ಲೇಸ್ಗೆ ಬಂದೆ. ನಾನು ಬರೋಕ್ಕೂ ಮೊದಲು ಸರ್ ಅವರನ್ನೇ ನಾನು ಫಸ್ಟ್ ಮಾತಾಡಿದ್ದು. ಬರುವ ಮೊದಲೇ ಮಾತಾಡಿದೆ. ಸರ್ ಭಾಳ ಖಡಕ್ಕಾಗಿ ಮಾತಾಡಿದ್ರು ಅವತ್ತು. ಅವ್ರು ಹಂಗೇನೆ ಯಾವಾಗ್ಲೂ ಭಾಳ ಖಡಕ್ಕಾಗಿ ಮಾತಾಡ್ತಾರೆ. ಭಾಳ ಸ್ನೇಹಜೀವಿ.
ಜೊತೆಗೆ ಸಹಾಯ ಅನ್ನುವಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಅವರಲ್ಲಿ ಇದೆ. ನಾವು ನಾವು ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಮಾತ್ರ ಈ ಪರರಿಗೆ ಸಹಾಯ ಮಾಡುವಂಥ ಗುಣಗಳನ್ನು ನೋಡ್ತೀವಿ. ನಾನು ನೋಡಿರುವಂತಹ ನನ್ನ ಸಹೋದ್ಯೋಗಿ ಮಿತ್ರರುಗಳಲ್ಲಿ ಬೆಸ್ಟ್ ಮತ್ತು ಅತಿ ಹೆಚ್ಚು ಆ ಗುಣವನ್ನು ನಾನು ಕಂಡಿದ್ದು ನಾನು ಚಂದ್ರಪ್ಪ ಸರ್ ಅಲ್ಲಿ. ನಾನು ಹೊಗಳುತ್ತಾ ಇಲ್ಲ, ಅವರು ಅದೇ ರೀತಿ. ಜೊತೆಗೆ ಇಡೀ ಅವರು ನಮ್ಮ ಸ್ಟಾಪಿಗೆ ಬಂತು ಅಂದ್ರೆ, ನಮ್ಮ ಶಾಲೆಗೆ ಬಂತು ಅಂತಂದ್ರೆ ಇಡೀ ಸ್ಟಾಪೇ ಒಂಥರ ಏನೋ ಒಂಥರ ಒಂದು ಹೊಸ ಕಳೆ, ಹೊಸ ಅವರು ಅವರು ಇದ್ದದ್ದೇ ಆ ಥರ. ಯಾವಾಗಲೂ ನಗ್ನಗ್ತಾರವರು. ಎಷ್ಟು ಮಕ್ಕಳು ಕೂಡ ಅಷ್ಟೇ ನಗ್ನಗ್ತಾನೇ ಪಾಠ ಮಾಡುವಂಥ ಗುಣ. ಅದು ನಾವು ಎಲ್ಲರೂ ವೃತ್ತಿ ಮಾಡಿದ್ರೆ ನಮ್ಮ ನಮ್ಮ ಗುರುತು ಅಲ್ಲಿರಬೇಕು ಅಂತ. ಹೇಗೆ ಅಂತಂದ್ರೆ ನೋಡಿ, ಇಲ್ಲಿ ಸುತ್ತ ಕಾಣ್ತಾ ಇರುವಂತ ಈ ಮರಗಳು, ಈ ಈ ಸೈಜ್ ಮರಗಳು ಇವೆಲ್ಲ ಸರ್ ಬಂದೇ ನೆಟ್ಟದ್ದಂತೆ ನೋಡಿ. ಸರ್ ಸರ್ ಹಾಕ್ಸಿರುವಂತ ಗುಣಗಳು ಆ ಇವು ಮರಗಳವು. ಅವು ಎಲ್ಲಿವರೆಗೂ ಇರ್ತದೋ ಅವ್ರ ಹೆಸರು ಅಲ್ಲಿವರೆಗೂ ಇರುತ್ತೆ. ಒಂದು ದೃಷ್ಟಿಯಲ್ಲಿ ಅವರು ಶಾಶ್ವತವಾಗಿ ಈ ಶಾಲೆಯಲ್ಲಿ ತಮ್ಮ ಹೆಸರನ್ನ ಉಳಿಸ್ಕೊಂಡಿದ್ದಾರೆ. ಮಕ್ಕಳ, ನಾವು ಇರ್ತೀವಿ, ಹೊರಟೋಗ್ತೀವಿ, ಆದ್ರೆ ನೀವಿಲ್ಲಿ ಬರ್ತಾ ಇರ್ತೀರ, ನೀವೆಲ್ಲ ಇಲ್ಲೇ ಲೋಕಲ್ ಆಗಿರೋದ್ರಿಂದ ಬಂದ್ರೆ ಒಬ್ರಲ್ಲ ಒಬ್ರು ಅವ್ರ ಹೆಸರನ್ನ ಹೇಳ್ತಾ ಇರ್ತಾರೆ. ಯಾರು ಅವ್ರ ಜೊತೆ ಸೇರ್ ನೆಟ್ಟಿರ್ತಾರೆ, ಇದು ಚಂದ್ರಪ್ಪ ಸರ್ ಅಂತ ಇದ್ರು, ಇವರು ನಾವು ಎಲ್ಲ ಸೇರ್ ನೆಟ್ಟು ಅಂತ.
ಕೂಡ ಮಕ್ಕಳಿಗೆ ಅಚ್ಚುಮೆಚ್ಚು. ಇವರಿರುವ ಕಡೆ ನಗುವಿಗಿಲ್ಲ ಕೊರತೆ, ಇವರಿರುವರು ತುಂಬಾ ಸರಳತೆ. ಗಣಿತ ಎಂದೊಡನೆ ಕಠಿಣ ಎನ್ನುವವರ ಮನ ಬದಲಿಸಿ ಸರಳಗೊಳಿಸುವ ಚಾಣಾಕ್ಷತೆ. ಪಾಠದ ಜೊತೆಗೆ ಸಂಸ್ಕೃತಿ ಕಲಿಸಿದ ಗುರುಗಳಿವರು, ಶಾಲೆಯ ನೆಚ್ಚಿನ ಶಿಕ್ಷಕರಿವರು. Allrounder Chandrappa sir, thank you sir. We are all love you and miss you. Thank you. ಅಷ್ಟು ಚೆನ್ನಾಗಿ ಎರಡು ತಿಂಗಳು ಕೂಡ ನಿಮ್ ಜೊತೆ ಇದ್ರು ನನ್ನ ಸಹೋದ್ಯೋಗಿ ಅಂತ ಯಾವತ್ತೂ ಕೂಡ ನೋಡಿಲ್ಲ, ನಮ್ಮ ಸರ್ ಅಂತಾನೆ ನೋಡಿರುವಂತದ್ದು. ಅಂತಹ ಭಾಗ್ಯವನ್ನ ನೀವು ನನಗೆ ಕಲ್ಪಿಸ್ಕೊಟ್ರಿ, ತುಂಬಾ thanks sir.
ಅವರ ಕಿರು ಗವನದ ಮೂಲಕ ಚಂದ್ರಪ್ಪ ಸರ್ ಅವರ ಇಡೀ ವ್ಯಕ್ತಿತ್ವವನ್ನ ಪರಿಚಯಿಸಿದಂತಹ ಸಿಂಚನಾರವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ನಮ್ಮ
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೆ ಇಲ್ಲಿ ವೇದಿಕೆಯ ಮೇಲೆ ನೆಲೆಸಿರುವಂತಹ ಎಲ್ಲಾ ಗಣ್ಯ ವ್ಯಕ್ತಿಗಳೇ ಹಾಗೂ ನನ್ನ ನೆಚ್ಚಿನ ಮಕ್ಕಳೇ, ಇಂದು ನಮ್ಮ ಶಾಲೆಯಲ್ಲಿ ಶಾರದಾ ಪೂಜೆಯನ್ನು ಮತ್ತು ಹಾಗೂ ಹತ್ತನೇ ತರಗತಿಯ ಮಕ್ಕಳಿಗೆ ಬೀಳ್ಕೊಡೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದಿರುವುದು ನಿಮಗೆಲ್ಲ ಗೊತ್ತು. ಅದೇ ರೀತಿಯಲ್ಲಿ ಈ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ಶಾಲೆಯಲ್ಲಿ ವರ್ಗಾವಣೆಗೊಂಡಿರುವಂತಹ ನಮ್ಮ ಶಾಲಾ ಚಂದ್ರಪ್ಪ ಸರ್ ಅವರಿಗೂ ಸಹ ಈ ಒಂದು ವಿಶೇಷ ಸಂದರ್ಭದಲ್ಲಿ ಬೀಳ್ಕೊಡೆ ಸಮಾರಂಭವನ್ನ ಇಟ್ಕೊಂಡಿರೋದು ನಿಜಕ್ಕೂ ತುಂಬಾ ಒಂದು ಸಂತೋಷದ ವಿಚಾರ. ನಾನು ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಚಂದ್ರಪ್ಪ ಸರ್ ತುಂಬಾ ಒಂದು ಒಳ್ಳೆ, ನಿಜಕ್ಕೂ ಒಂದು ಒಳ್ಳೆಯ ವ್ಯಕ್ತಿ. ಹಾಗೂ ನಾನು ಬಂದಾಗ ನಾನು ಸುಮಾರು ಅವರು ಅವರೊಂದಿಗೂ ಒಂದು ಆರು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದೀವಿ. ಈ ಒಂದು ಆಲ ನೋಡ್ತಾ ಇದ್ರೆ ಎಷ್ಟು ಕಾಳಜಿಯನ್ನ ವಹಿಸ್ತಾರೆ ಇವರು. ಜೊತೆಗೆ ಯಾವುದೇ ಒಂದು ಕಾರ್ಯಕ್ರಮ ಬರ್ಲಿ ಅವರೇ ನೆನಪಿಗೆ ಬರ್ತಾರೆ. ಯಾಕೆಂದ್ರೆ ಅವರು ಎಲ್ಲದಕ್ಕೂ ಮುಂದಾಳತ್ವವನ್ನ ವಹಿಸಿಕೊಂಡು ತುಂಬಾ ಅದ್ದೂರಿಯಾಗಿ ಆ ಕಾರ್ಯಕ್ರಮಗಳನ್ನ ನೆರವೇರಿಸಿಕೊಡ್ತಾ ಇದ್ರು. ಆಮೇಲೆ ಮಕ್ಕಳಿಗಂತೂ ತುಂಬಾ ಒಂದು ವಿಶೇಷ ಕಾಳಜಿಯನ್ನ ವಹಿಸಿ ಎಲ್ಲರಿಗೂ ಸಹ ಸ್ಟೇಜ್ ಫಿಯರ್ ಅಂತ ಹೋಗ್ಲಿ ಅಂತ ಅನ್ಕೊಂಡು ಪ್ರತಿ ಶುಕ್ರವಾರ ನಾವೆಲ್ಲ ಬೇಡ ಕ್ಲಾಸ್ ಹೋಗುತ್ತೆ ಸರ್ ಅಂತ ಹೇಳಿದ್ರು ಕೇಳ್ತಿರ್ಲಿಲ್ಲ. ಇಲ್ಲ ಮೇಡಮ್, ಒಂದು ಪ್ರೋಗ್ರಾಮ್ ಇರ್ಬೇಕು, ಮಕ್ಳಿಗೆ ಸ್ಟೇಜ್ ಫಿಯರ್ ಎಲ್ಲ ಹೋಗ್ಲಿ, ಅವ್ರಿಗೆ ಮುಂದೆ ಬರ್ಲಿ, ಒಂದ್ ಎರಡು ಮಾತನಾದ್ರೂ ಆಡ್ಲಿ ಅಂತ ಅನ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಇಡ್ಸಿ ಆ ಮಕ್ಕಳಿಗೆಲ್ಲ ಸಂತೋಷವನ್ನ ಗೊಳಿಸ್ತಾ ಇದ್ರು. ಜೊತೆಗೆ ಈ ಒಂದು ಕಾರ್ಯಕ್ರಮದಿಂದ ಅವರಲ್ಲೂ ಸಹ ಒಂದು ಸ್ಟೇಜ್ ಫಿಯರ್ ಹೋಗುತ್ತೆ ಅನ್ನುವಂತಹ ಒಂದು ಕಾಳಜಿಯಿಂದ ಮಾಡ್ತಾ ಇದ್ರು. ಜೊತೆಗೆ ಇನ್ನೊಂದೇನು ಅಂದ್ರೆ ಅವರು ಟೆಕ್ನಿಕಲಿ ಕೂಡ ತುಂಬಾ ಚೆನ್ನಾಗಿದ್ರು. ಆ ಹಾಗಾಗಿ ನಮ್ದು ಏನೇ ಆದ್ರೂ ಒಂದು ಸಹಾಯ, ಆಮೇಲೆ ಯಾವುದೇ ಒಂದು ದಾಖಲೆಗಳಾಗ್ಲಿ, ಇದು ಫಾರ್ಮ್ಯಾಟ್ಸ್ ಆಗ್ಲಾಗ್ಲಿ ಎಲ್ಲವನ್ನು ಜೆರಾಕ್ಸ್ ಮಾಡಿಸ್ಕೊಂಡು ಎಲ್ಲ ನಮ್ಗೆಲ್ಲ ತಂದು ಕೊಡೋರು. ಆದಷ್ಟು ಬೇಗ ನಾವು ಹೇಳಿದ ತಕ್ಷಣ ಮಾರನೇ ದಿನನೇ ಅದು ರೆಡಿಯಾಗಿ ಬರೋದು. ಈಗ್ಲೂ ಕೂಡ ಅವರು ಆಫೀಸಲ್ಲೂ ಕೂಡ ಶೈನ್ ಆಗ್ತಿದ್ದಾರೆ, ಟೆಕ್ನಿಕಲಿ ತುಂಬಾ ಚೆನ್ನಾಗಿರೋದ್ರಿಂದ. ಜೊತೆಗೆ ಯಾವುದೇ ಒಂದು ಕಾರ್ಯಕ್ರಮ ಬಂದಾಗ ಅವ್ರಿಗೆ ಮೈಕ್ ಹಿಡಿತು ಅಂದ್ರೆ ಮಾತೇ ನಿಲ್ತಿರ್ಲಿಲ್ಲ. ಅಷ್ಟು ಚೆನ್ನಾಗಿ ಮಾತಿನ ಕೌಶಲ ಮತ್ತು ಒಂದು ವಾಕ್ಚಾತುರ್ಯ ಅವರಲ್ಲಿ ಇದೆ. ಇದೇ ರೀತಿ ಅವ್ರ ಮುಂದಿನ ಜೀವನವನ್ನು ಕೂಡ, ವೃತ್ತಿ ಜೀವನವನ್ನು ಕೂಡ ತುಂಬಾ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತಾ ಅವ್ರಿಗೆ ಆ ದೇವರು ಆಯಸ್ಸು, ಒಳ್ಳೆ ಆಯಸ್ಸು ಮತ್ತು ಐಶ್ವರ್ಯನ ಕೊಟ್ಟು ಕಾಪಾಡ್ಲಿ ಅಂತ ಅನ್ಕೊಂಡು ಹೇಳಿ ನನ್ನ ಆ, ಒಂದು ಎರಡು ಮಾತನ್ನ ಮುಗಿಸುತ್ತೇನೆ. ಎರಡು ವರ್ಷಗಳ ಕಾಲ ನಮ್ಮೊಂದಿಗೆ ಆ ಇದ್ದು ಹೋಗ್ತಾ ಇದ್ದೀರಾ. ನಿಮ್ಗೆಲ್ಲ ಒಳ್ಳೇದಾಗ್ಲಿ, ಒಳ್ಳೆ ಮಾರ್ಕ್ಸ್ ಗಳನ್ನ ಗಳಿಸ್ಲಿ, ಆ ದೇವರು ನಿಮ್ಗೆ ಒಳ್ಳೆ ಆಯಸ್ಸು, ಐಶ್ವರ್ಯ, ಒಳ್ಳೆ ಭವಿಷ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ, ಆಮೇಲೆ ಸ್ವಲ್ಪ ಓದೋ ಕಡೆ ನೀವು ಪ್ರತಿಯೊಂದು ಕಾರ್ಯಕ್ರಮವೂ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದೀರಾ. ಆಮೇಲೆ ತುಂಬಾ ಒಳ್ಳೆ, ಗಿರಿ ಸರ್ ಹೇಳ್ದಂಗೆ, ಸುಮಾ ಹೇಳ್ದಂಗೆ ಎಲ್ರೂ ಸಹ ಒಳ್ಳೆ ಗುಣಗಳನ್ನ ಹೊಂದಿಕೊಂಡಿದ್ದೀರಾ. ಅದೊಂದು ನನ್ಗೆ ತುಂಬಾ ಸಂತೋಷ. ಪ್ರತಿಯೊಬ್ರು ಅಷ್ಟೇನೆ ಯಾವ ಕಾರ್ಯಕ್ರಮ ಆಗ್ಲಿ ತುಂಬಾ ಉತ್ಸಾಹದಿಂದ ಮಾಡ್ತಾ ಇದ್ದೀರಿ. ಹಾಗೇನೆ ಅದೇ ಆಸಕ್ತಿ ಓದುವಿನಲ್ಲೂ ಇರ್ಲಿ ಅಂತ ನಿಮ್ಮೊಂದಿಗೆ ಹೇಳ್ತಾ ಕೇಳ್ಕೊತಾ ಇದ್ದೀನಿ. ಪ್ರತಿಯೊಬ್ರು ಸಹ ಇನ್ನೂ ಸಹ ಕೆಲವೇ ದಿನ ಇರೋದು ಎಕ್ಸಾಮಿಗೆ, ಸ್ವಲ್ಪ ಕಷ್ಟಪಟ್ಟು ಓದಿ, ಅದೇ ಉತ್ಸಾಹ, ಅದೇ ಆಸಕ್ತಿ, ಅದೇ ಪರಿಶ್ರಮ ನಿಮ್ಮ ಓದುವಿಕೆನಲ್ಲೂ ಇರ್ಲಿ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತನ್ನ ಮುಗಿಸುತ್ತೇನೆ.
ಚಂದ್ರಪ್ಪ ಸರ್ ಅವ್ರ ಬಗ್ಗೆ ಮಾತನಾಡ್ತಾ, ಅವರಿಗೆ ಕಾರ್ಯಕ್ರಮಗಳು ನಿಜವಾಗ್ಲೂ ಉತ್ತಮ ವಾಕ್ಚಾತುರ್ಯ ಸರ್ಗೆ ಇತ್ತು. ಅದು ನಾವು ಕೆಲವು ವಿಷಯಗಳು ಮಾತಾಡಿದ್ರೆ ಚಂದ್ರಪ್ಪ ಸರ್ ಸಕಲ ಕಲಾ ವಲ್ಲಭ ಅನ್ನೋ ತರ ಯಾವ ವಿಷಯ ಕೊಡ್ಲಿ ತುಂಬಾ ಚೆನ್ನಾಗಿ ಮಾತನಾಡ್ತಾ ಇದ್ರು, ತುಂಬಾ ಚೆನ್ನಾಗಿ ಅದನ್ನ ತಿಳಿಸ್ತಾ ಇದ್ರು. ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಶುಕ್ರವಾರ ಅಂತೂ ಮಿಸ್ಸೇ ಇರ್ತಿರ್ಲಿಲ್ಲ. ನಾವೆಲ್ಲ ಕ್ಲಾಸ್ ಹೋಗುತ್ತೆ ಬೇಡ ಸರ್ ತಿಂಗಳಿಗೆ ಒಂದ್ಸಲ ಮಾಡೋಣ ಅಂದ್ರೂ ಕೇಳ್ತಿರ್ಲಿಲ್ಲ. ಇಲ್ಲ, ಪ್ರತಿ ವಾರನೂ ಮಾಡ್ಬೇಕು, ವಿಚಾರಗಳನ್ನ ಮಕ್ಕಳು ತಿಳ್ಕೊಬೇಕು, ಮತ್ತೆ ಭಯದ ಭಯ ಹೋಗ್ಬೇಕು ಅಂತ ಮಾಡ್ತಾ ಇದ್ರು ಅನ್ನೋದನ್ನು ಕೂಡ ತಿಳಿಸ್ಕೊಟ್ರು. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಅವರ ಅಶುಭ ಕಾಮನೆಗಳನ್ನ ತಿಳಿಸಿದಂತ ಅಜ್ರಾ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ನಮ್ಮ
ಹತ್ತನೇ ಕ್ಲಾಸ್ ವಿದ್ಯಾರ್ಥಿಗಳು ಟೀಚರ್ಸ್ ಇಲ್ಲಿ ಎಷ್ಟು ಚೆನ್ನಾಗಿ ಪಾಠ ಮಾಡವ್ರೆ ಅನ್ನೋದನ್ನ ನೀವು ತೋರಿಸ್ಬೇಕಾಗಿರೋದು ಈ ಸರಿ ಫಲಿತಾಂಶದಲ್ಲಿ. ಯಾಕೆ ಅಂದ್ರೆ ಒಬ್ರು ಕಂಡು ಒಬ್ರು ಒಳ್ಳೆ ಉತ್ತಮ ನಡೆಯನ್ನ ಕಲ್ತ್ಕೊಬೇಕೇ ಹೊರ್ತು, ನೋಡಿ ಇಲ್ಲಿ ಎಷ್ಟು ಜನ ತಲೆ ಬಗ್ಗಿಸ್ತಿದ್ದಾರೆ ಅಂದ್ರೆ ಅಲ್ಲಿ ಯಾರ ಬರೀ ಬೀಳ್ಕೊಡುಗೆ ಸಮಾರಂಭ ಟೀಚರ್ಸ್ಗಲ್ಲ, ಮಕ್ಳಿಗೂ ಕೂಡ ನಡೀತಾ ಇದೆ ಇವತ್ತು. ಆ ಎರಡು ಕಾರ್ಯಕ್ರಮನ ಒಂದೇ ದಿನ ಇಟ್ಕೊಂಡಿರೋದು ಖುಷಿ ವಿಚಾರ. ಇವತ್ತು ಟೆಂತ್ ಮಕ್ಳು ಇನ್ನೊಂದನ್ನ ಮರ್ತಿದ್ದೀರಾ, ಬರೀ ಚಂದ್ರಪ್ಪ ಸರ್ ಮಾತ್ರ ಬೀಳ್ಕೊಡುಗೆ ಅಂತ ತಗೊಂಡು ಹೋಗ್ತಿಲ್ಲ, ಪ್ರತಿಯೊಬ್ಬ ಟೀಚರ್ಸ್ಗಳಿಗೂ ಕೂಡ ನೀವು ಇವಾಗ ಲಾಸ್ಟ್ ಡೇ ತಾನೆ, ಅವ್ರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ನೀವು ಅರ್ಪಿಸ್ಬೇಕು ಅಂತ.
ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಮುಖ್ಯ ಶಿಕ್ಷಕರಾದ ಚಂದ್ರಪ್ಪ ಅವರೇ ಹಾಗೂ ನಮ್ಮ ಮುಖ್ಯ ಸಹ ಶಿಕ್ಷಕರಾದ ಚಂದ್ರಪ್ಪ ಸರ್ ಅವರೇ, ಹಾಗೂ ನಮ್ಮ ಈ ಒಂದು ಪ್ರಾಥಮಿಕ ಶಾಲೆಯ ಎಸ್ ಎಂ ಸಿ ಅಧ್ಯಕ್ಷರಾದ ಮಹೇಶ್ ಅವರೇ, ಹಾಗೂ ನಮ್ಮ ಸ್ನೇಹಿತರಾದ ಕಾಯಗೋರಿ ಅವರೇ, ಹಾಗೂ ಬಂಧುಗಳಾದ ಎಸ್ ಎಂ ಸಿ ಸದಸ್ಯರವರೇ, ನಾವೊಂದು ಕಿವಿ ಎಲ್ಲ ಮಾಸ್ಟರ್ ಮಾಸ್ಟರ್ಗಳೆಲ್ಲ ಮಾತಾಡಿದ್ದಾರೆ. ನಾವೊಂದು ಕಿವಿ ಮಾತು ಹೇಳ್ಬೇಕು ಅಂತ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೀನಿ. ಈ ಸರಿ ಫಲಿತಾಂಶ ಹಂಡ್ರೆಡ್ಗೆ ಹಂಡ್ರೆಡ್ ಬರ್ಬೇಕು ಅಂತ ಹೇಳ್ತಾ ಇದ್ದೀನಿ. ಎರಡು ಕಿವಿ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಶಾಲೆಗೆ ನೂರಕ್ಕೆ ನೂರು ಫಲಿತಾಂಶ ಬರ್ಬೇಕು ಅಂತ ತುಂಬಾ ಆತ್ಮವಿಶ್ವಾಸದಿಂದ ಹೇಳ್ತಿದ್ದಾರೆ. ನೀವು ಶುಭ ಆರೈಕೆಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಮ್ಮ ಒಂಬತ್ತನೇ ತರಗತಿಯ ವಿದ್ಯಾರ್ಥಿ ಅನುಷಾ ಎಚ್ ಕೆ, ನಮ್ಮ ಶಾಲೆ ಈಗ ಇದುವರೆಗೂ ನಡೆದಿರುವಂತ ಒಟ್ಟು ದಿನಗಳು ಇನ್ನೂರ ಹತ್ತು. ಅವಳು ಅಷ್ಟು ದಿನದಲ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗಿಂತ ಅವಳು ಒಂದೇ ಒಂದಿನ ತರಗತಿಗೆ ಗೈರು ಹಾಜರಾಗಿದ್ದಾಳೆ. ನೂರ ಹತ್ತು ದಿನಕ್ಕೆ ನೂರ ಒಂಬತ್ತು ದಿನ ಶಾಲೆಗೆ ಹಾಜರಾಗಿದ್ದಾಳೆ. ಅದಕ್ಕಾಗಿ ಅವರ ತರಗತಿ ಶಿಕ್ಷಕಿಯಾದಂತಹ ಆ, ಸಮೀರಾ ಮೇಡಮ್ ಅವ್ರ ಕಡೆಯಿಂದ ಒಂದು ಪುಟ್ಟ ಬಹುಮಾನವನ್ನ ಮುಖ್ಯ ಶಿಕ್ಷಕರು ನೀಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅನುಷಾ ಎಚ್ ಕೆ ಒಂಬತ್ತನೇ ತರಗತಿ ವೇದಿಕೆಯ ಮೇಲೆ ಬರ್ಬೇಕು. ಎಲ್ಲಾ ವಿದ್ಯಾರ್ಥಿಗಳು ಕೂಡ ತರಗತಿಗೆ ಗೈರು ಹಾಜರ ಆಗ್ದನೆ ಬಂದ್ರೆ ಒಳ್ಳೆ ತರಗತಿಗಳಿಗೆ ಹಾಜರಾಗ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಹೋದ ವರ್ಷ ಒಂಬತ್ತನೇ ತರಗತಿಯ ತರಗತಿ ಶಿಕ್ಷಕರಾದಂತಹ ಅಜ್ರಾ ಮೇಡಮ್ ಅವರು ಕೂಡ ಹೋದ ವರ್ಷ ಅರ್ಧ ವರ್ಷದಲ್ಲಿ ಒಂದೂ ದಿನನೂ ಕೂಡ ಆಬ್ಸೆಂಟ್ ಆಗ್ದಾನೆ ಸಂತೋಷ್ ಎಚ್ ಕೆ ಏ ಚಪ್ಲಿ ಬಿಚ್ಚು.
ಯಾಕಪ್ಪ?
ಆಯ್ತು ಆಯ್ತು.
ಕೊನೆಯದಾಗಿ ವಂದನಾರ್ಪಣೆ. ಶಿರವ ತಗ್ಗಿಸಿ ಕರವ ಜೋಡಿಸಿ ಜ್ಞಾನವ ಅರಸಿ ಬಂದ ಯಾತ್ರಿಕರು ನೀವು. ಇಲ್ಲಿಗೆ ನಮ್ಮ ಶಾಲೆಯ ನಿಮ್ಮ ಯಾತ್ರೆ ಮುಗಿತಾ ಇದೆ. ಇವಾಗ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರಾದಂತಹ ಬೋರೇಗೌಡರು ಸರ್ ಕೂಡ ಒಂದೆರಡು ಮಾತನಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸರಸ್ವತಿ ಪೂಜೆ ಅಂಗವಾಗಿ ನಮ್ಮ ಚಂದ್ರಪ್ಪ ಸರ್ಗೆ ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡಿದ್ದೀವಿ. ಈ ಸಮಾರಂಭ ಭಾರಿ ಅದ್ದೂರಿಯಾಗಿ ಎಲ್ಲ ಸೇರ್ ಮಾಡ್ತಾ ಇದ್ದೀವಿ. ಅವರು ಒಳ್ಳೇದಾಗ್ಲಿ. ವೇದಿಕೆ ಮೇಲೆ ಗಣ್ಯಾದಿ ಗಣ್ಯಗಳು ಎಲ್ಲರೂ ಕೂಡ ನೆರೆದಿದ್ದಾರೆ, ಅವರು ಒಳ್ಳೇದಾಗ್ಲಿ ಹೇಳಿ. ಆಮೇಲೆ ನಿಮ್ಮ ಮಕ್ಕಳುಗಳು ಮಾರ್ಕ್ಸ್ ಹೆಚ್ಚಾಗಿ ಎಕ್ಸಾಮ್ ಬರ್ದು ಒಳ್ಳೇದ ಮಾರ್ಕ್ಸ್ ತೆಗ್ಲಿ ಅಂತ ಹೇಳಿ ಮಾತನ್ನು ಮುಗಿಸಿ. ಜೈ ಜೈ ಕರ್ನಾಟಕ.
ಮಾತನಾಡಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದಂತ ಬೋರೇಗೌಡ ಸರ್ ಅವ್ರಿಗೂ ಕೂಡ ಧನ್ಯವಾದಗಳು. ಎಲ್ಲರಿಗೂ ವಂದನೆಗಳನ್ನ ತಿಳಿಸ್ಬೇಕು ಅಂತ ನಮ್ಮ ಗಣಿತ ಶಿಕ್ಷಕರಾದ ಸರ್ವೇಶ್ ಸರ್ ಅವ್ರನ್ನ ಕೇಳ್ಕೊತಾ ಇದ್ದೀನಿ.
Thank you. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತೇಳಿ ಡಿ ವಿ ಜಿ ಕಡೆ ಹೇಳ್ತಾರೆ. ಇಷ್ಟೇ ಸಾಕು ನಾವು ಮಾನವರಾಗಲಿಕ್ಕೆ ಈ ಒಂದು
ಪರೀಕ್ಷೆಯನ್ನ ಯಾವ ರೀತಿ ನೀವು ಹೋಗ್ಬೇಕು ಅಂದ್ರೆ, ಊರಿನಲ್ಲಿ ಯಾವ ರೀತಿ ಹಬ್ಬ, ಹತ್ತನೇ ಕ್ಲಾಸ್ ಅವರು ರೈತ ಸಂಘಕ್ಕೆ ಎಷ್ಟು ಜನ ಬಂದಿದ್ರು ಕೈ ಎತ್ತಿ? ರೈತ ಸಭಾಂಗಣ ಬಹುಶಃ ಸಿ ಎಸ್ ಮತ್ತೆ ಡಿ ಸಿ ಹೇಳಿದಂತ ಮಾತು ಅವ್ರು ನಿಮ್ಗೆ ಗೊತ್ತಿರ್ಬೋದು, ಹೇಳ್ಬಿಟ್ಟು ಉಳಿದವ್ರು ಬಂದಿರ್ಲಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾವುದೇ ಒಂದು ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನ ಯಾವ ರೀತಿ ಎದುರಿಸ್ಬೇಕಪ್ಪ ಅಥವಾ ಸಿದ್ಧತೆ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ, ಊರಿನಲ್ಲಿ ಯಾವ ರೀತಿ ಊರಿನ ಹಬ್ಬ ಆಗುತ್ತೋ ಆ ತರ ಸಂತೋಷದಿಂದ ಸಡಗರದಿಂದ ನೀವು ಪರೀಕ್ಷೆಗೆ ಹೋಗ್ಬೇಕು ಅಂತ. ಖಂಡಿತ ನೀವು ಆ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಂಡು ಹೋಗಿ ಅಂತ ಇದೊಂದು ವಿಚಾರವನ್ನ ಮರ್ತಿದೆ. ಅಂದ್ರೆ ಸಂತೋಷದಿಂದ ಗಾಬರಿ ಆಗ್ದೇನೆ ಪರೀಕ್ಷೆಗೆ ಏನು ವಿಚಾರಗಳನ್ನ ತ- ತಗೊಂಡು ಹೋಗ್ಬೋದು ಅಂದ್ರೆ, ಜಾಮೆಟ್ರಿ ಬಾಕ್ಸು, ಪೆನ್ನು ಅಥವಾ ರಟ್ಟೆ ತಗೊಂಡು ಹೋಗ್ಬೋದು, ಹಾಲ್ ಟಿಕೆಟ್ ಇಷ್ಟನ್ನ ತಗೊಂಡೋಗಿ ಯಾವುದೇ ಗೊಂದಲಕ್ಕೆ ಒಳಗಾಗ್ದೇನೆ ಧೈರ್ಯದಿಂದ ಪರೀಕ್ಷೆಯನ್ನ ಬರೀರಿ ಅಂತ.
ಪರೀಕ್ಷೆ ಅಂದ್ರೆ ಭಯ ಅಲ್ಲ, ಭಯ ಇದ್ದಷ್ಟು ನಮ್ಗಲ್ಲಿ ಮರ್ತೋಗುತ್ ವಿಷಯಗಳು. ಭಯ ಪಡ್ದನೆ ನೀವು ಕಲ್ತಿರುವಂತ ವಿಚಾರಗಳನ್ನ ಮನನ ಮಾಡ್ಕೊಂಡು ಖುಷಿಯಾಗಿ ಸಮಾಧಾನದಿಂದ ಆ, ಪರೀಕ್ಷೆಯನ್ನ ಬರೀರಿ ಅಂತ ಎಲ್ಲಾ ಅಧಿಕಾರಿಗಳು ಹಾಗೆ ನಮ್ಮ ಶಾಲೆ ಮುಖ್ಯ ಶಿಕ್ಷಕರು ಕೂಡ ನಿಮ್ಗೆ ತಿಳಿಸ್ತಾ ಇದ್ದಾರೆ. ಆ, ಇದುವರೆಗೂ ಮಾತನಾಡಿದಂತಹ ಮುಖ್ಯ ಶಿಕ್ಷಕರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು.
ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತೇಳಿ ಡಿ ವಿ ಜಿ ಕಡೆ ಹೇಳ್ತಾರೆ. ಇಷ್ಟೇ ಸಾಕು ನಾವು ಮಾನವರಾಗಲಿಕ್ಕೆ. ಬೀಳ್ಕೊಡುಗೆ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಹತ್ತು ಹಲವಾರು ವರ್ಷಗಳ ಕಾಲ ಈ ಒಂದು ಸೇವೆ, ಈ ಒಂದು ಶಾಲೆಯಲ್ಲಿ ಸೇವೆಯನ್ನು ಪಡ್ಕೊಂಡು ಕಡೆಗೆ ಹೋಗ್ಬಿಟ್ಟು ಬೀಳ್ಕೊಡುಗೆ ಒಂದು ಸಮಾರಂಭದ ಸನ್ಮಾನವನ್ನು ಸ್ವೀಕರಿಸಿದಂಥ ಶ್ರೀಯುತ ಚಂದ್ರಪ್ಪ ಸರ್ ಅವರು ಇದ್ದಾರೆ. ಅವರಿಗೆ ಈ ಒಂದು ಸಮಾರಂಭದ ಪರವಾಗಿ, ಶಾಲೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕೊಡಿ. One two three one two three one two. ಸಮಾರಂಭದ ಒಂದು ಅಧ್ಯಕ್ಷತೆಯನ್ನ ವಹಿಸಿಕೊಂಡಂತ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಶ್ರೀಯುತ ರಮೇಶ್ ಅವರು ಆ, ಈ ಸಮಾರಂಭಕ್ಕೆ ಆಗಮಿಸಿ ನಿಮಗೆಲ್ಲ ಒಂದು ಹಿತವಚನವನ್ನ ಹೇಳಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶ್ರೀಯುತ ತಜ್ಮುಲ್ ತನ್ವೀರ್ ಪಾಷಾರವರು ಕೂಡ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಹೀಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಶಾಲೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ಮತ್ತೊಬ್ಬರು ಎಸ್ ಡಿ ಎಂ ಸಿ ಸದಸ್ಯರಾದಂಥ ಶ್ರೀಯುತ ಬೋರೇಗೌಡರು ಕೂಡ ಬಹಳ ಚಿಕ್ಕದಾದರೂ ಬಹಳ ಚೊಕ್ಕವಾಗಿ ಮಾತನಾಡಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಮಾರಂಭದ ಪರವಾಗಿ, ಶಾಲೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ಸ್ಥಳೀಯ ಮುಖಂಡರಾದಂಥ ಗೌರವಾನ್ವಿತ ಹುನಗಳ್ಳಿ ಬೋರೇಗೌಡರು ಅವರು ಕೂಡ ನಿಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ, ಚೊಕ್ಕವಾಗಿ ಮಾತಾಡಿದ್ದಾರೆ. ಅದರಂತೆ ನೀವು ನಡ್ಕೊಳ್ಳಿ ಅಂತ ಹೇಳ್ತಾ ಅವರಿಗೂ ಕೂಡ ಶಾಲೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ, ಶಿಕ್ಷಕರ ವೃಂದದ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.